ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಭೂಮಿ ಮೇಲೆ ಮನುಷ್ಯ ತಾನೇ ಶ್ರೇಷ್ಠ, ತಾನೇ ಅಧಿಪತಿ, ತಾನು ಮನಸ್ಸು ಮಾಡಿದ್ರೆ ಕೃತಕವಾಗಿ ಮಳೆ ಸುರಿಸ್ತೀನಿ, ಸಮುದ್ರಕ್ಕೆ ಗೋಡೆ ಕಟ್ತೀನಿ, ದ್ವೀಪಗಳನ್ನು ಹೊಸದಾಗಿ ಸೃಷ್ಟಿ ಮಾಡ್ತೀನಿ, ಒಂದು ಖಂಡದಿಂದ ಮತ್ತೊಂದು ಖಂಡಕ್ಕೆ ಕ್ಷಿಪಣಿ ಹಾರಿಸಿ ಉಡಾಯಿಸಿ ಬಿಡ್ತೀನಿ, ಅಣ್ವಸ್ತ್ರ ತಯಾರಿಸಿಟ್ಟಿದ್ದೀನಿ, ಭೂಮಿಯನ್ನೇ ಬೇಕಾದರೆ ನಾಶ ಮಾಡ್ತೀನಿ ಅನ್ನೋ ಗರ್ವದಲ್ಲಿದ್ದಾನೆ, ದುರಹಂಕಾರದಲ್ಲಿ. ಆದರೆ ಪ್ರಪಂಚ, ನಮ್ಮ ಭೂಮಿ ಮನುಷ್ಯನಂತಹ ಬಿಲಿಯನ್ ಬಿಲಿಯನ್ ಜೀವಿಗಳನ್ನು ನೋಡಿ ಆಗಿದೆ. ನಮಗಿಂತ ಉನ್ನತ ಸ್ಪೀಶೀಸ್ ಇಲ್ಲಿ ಬಂದು ಮೆರೆದು ಕಣ್ಮರೆಯಾಗಿ ಹೋಗಿದ್ದಾರೆ. ಒಂದಲ್ಲ ಎರಡಲ್ಲ ಐದೈದು ಬಾರಿ ಈ ಭೂಮಿ ತನ್ನ ಮೇಲಿರೋ ಜೀವಿಗಳನ್ನೆಲ್ಲ ನುಂಗಿ ನೀರು ಕುಡಿದಿದೆ. ಈ ಕಥೆ ಕೇಳಿದ್ರೆ ಮನುಷ್ಯ ತೃಣಕ್ಕೆ ಸಮಾನ ಅನ್ನೋ ವಿಚಾರ ನಮಗೆ ಅರ್ಥ ಆಗುತ್ತೆ. ಯಾಕಂದ್ರೆ ಇದೇ ಮನುಷ್ಯ ಈ ಭೂಮಿಯ ನೆಕ್ಸ್ಟ್ ಸರ್ವನಾಶಕ್ಕೆ, ಆರನೇ ಸರ್ವನಾಶಕ್ಕೆ ಕಾರಣ ಆಗ್ತಾನೆ ಅಂತ ವಿಜ್ಞಾನಿಗಳು ಹೇಳ್ತಿದ್ದಾರೆ. ಹಾಗಿದ್ರೆ ಭೂಮಿಯ ಹಿಂದಿನ ಆ ಸೀಕ್ರೆಟ್ಗಳು ಯಾವುದು? ಇಲ್ಲಿ ಮೆರೆದ ಡೈನೋಸಾರ್ನಂಥ ಜೀವಿಗಳ ಅಂತ್ಯ ಹೇಗಾಯಿತು? ಇನ್ನು ಯಾವ್ಯಾವ ಜೀವಿಗಳು ಈ ಭೂಮಿ ಮೇಲೆ ನಡೆದಾಡಿ ಮೆರೆದಾಡಿ ಅಂತ್ಯವನ್ನ ಕಂಡ್ವು? ಇದೆಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಒಂದ್ಸಲ ನಮಗೆ ನಮ್ಮ ಭವಿಷ್ಯ ಕಣ್ಮುಂದೆ ಬಂದು ಹೋಗ್ಬೋದು, ಹಾಗಾಗಿ ಮಿಸ್ ಮಾಡದೆ ನೋಡ್ತಾ ಹೋಗಿ ಕಡೆ ತನಕ. ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಕಶೇರುಕಗಳು ವರ್ಟಿಬ್ರೇಟ್ಸ್ ಸಂಖ್ಯೆ ಅರವತ್ತು ಪರ್ಸೆಂಟ್ ಇಳಿಕೆ, ಮೂವತ್ತೈದು ಸಾವಿರ ಪ್ರಭೇದಗಳು ಅಳಿವಿನಂಚಿನಲ್ಲಿ. ಇಪ್ಪತ್ತನೇ ಶತಮಾನದಲ್ಲೇ ಐನೂರ ನಲವತ್ಮೂರು ಕಶೇರುಕಗಳು ಕಣ್ಮರೆ. ಹಿಂದಿನ ಮಾಸ್ ಎಕ್ಸ್ಟಿಂಕ್ಷನ್ಗಿಂತ ವೇಗವಾಗಿ ಈ ಬಾರಿ ಜಗತ್ತಿನ ಅಂತ್ಯ. ಸ್ನೇಹಿತರೆ, ಮಾಸ್ ಎಕ್ಸ್ಟಿಂಕ್ಷನ್ ಅಂದ್ರೆ ಸಾಮೂಹಿಕವಾಗಿ ಭೂಮಿ ಮೇಲಿರೋ ಜೀವಿಗಳ ಅಂತ್ಯ ಆಗೋದು ಅಥವಾ ನಶಿಸಿ ಹೋಗೋದು ಅಂತ ಅರ್ಥ ಬರುತ್ತೆ. ಈಗ ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ಥೈಲಸಿನ್ ಅಥವಾ Tasmanian tiger, Japanese sea lion, Bali tiger, pinta ಆಮೆ, ಎರಡು ಕೊಂಬಿನ ವೆಸ್ಟರ್ನ್ ಬ್ಲ್ಯಾಕ್ ಗೆಂಡಾಮೃಗ ಕಳೆದ ನಲವತ್ತೈವತ್ತು ವರ್ಷಗಳಲ್ಲಿ ಕಣ್ಮರೆಯಾಗಿ ಹೋಗಿವೆ. ಎಕ್ಸ್ಟಿಂಕ್ಷನ್ ನೋಡ್ಬಿಟ್ಟಿವೆ. ಜಾಸ್ತಿ ಏನಲ್ಲ, ಎರಡು ಸಾವಿರದ ಹನ್ನೊಂದರಲ್ಲಿ ನಾವು ಕೊನೆಯ ಎರಡು ಕೊಂಬಿನ ವೆಸ್ಟರ್ನ್ ರೈನೋ ನೋಡಿದ್ವಿ. ಸೊ ನಮ್ಮ ಜನ್ರೇಷನ್ ಈಗಾಗಲೇ ಆರನೇ ಮಾಸ್ ಎಕ್ಸ್ಟಿಂಕ್ಷನ್ ಅನ್ನ ನೋಡೋಕೆ ಶುರು ಮಾಡಿಬಿಟ್ಟಿದೆ. ಹಾಗಾದರೆ ಈ ಹಿಂದಿನ ಐದು ಮಾಸ್ ಎಕ್ಸ್ಟಿಂಕ್ಷನ್ ಈವೆಂಟ್ಗಳು ಯಾವಾಗ ಮತ್ತು ಹೇಗೆ ಆದವು ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಸ್ನೇಹಿತರೆ, ಪ್ರತಿ ಬಾರಿ ಮಾಸ್ ಎಕ್ಸ್ಟಿಂಕ್ಷನ್ಗೆ ಕಾರಣ ಒಂದೇ, ಕ್ಲೈಮೇಟ್ ಚೇಂಜ್. ಈಗಿನ ಕ್ಲೈಮೇಟ್ ಚೇಂಜ್ಗೆ ಮನುಷ್ಯ ಕಾರಣ. ಆದರೆ ಕಳೆದ ಐದು ಮಾಸ್ ಎಕ್ಸ್ಟಿಂಕ್ಷನ್ಗೆ ಭೂಮಿ ಮೇಲೆ ಉಂಟಾದ ಕೆಲ ನೈಸರ್ಗಿಕ ಬದಲಾವಣೆಗಳು ಕಾರಣ ಆದವು. Number one, Ordovician extinction.
ಸ್ನೇಹಿತರೆ, ಸುಮಾರು ನಾನ್ನೂರ ನಲವತ್ತು ಮಿಲಿಯನ್ ವರ್ಷಗಳ ಹಿಂದೆ ಇದ್ದ ಓರ್ಡೋವಿಷಿಯನ್ ಪೀರಿಯಡ್ನಲ್ಲಿ ಹೆಚ್ಚಿನ ಜೀವಸಂಕುಲ ಇದ್ದಿದ್ದು ಸಮುದ್ರಗಳಲ್ಲಿ. ಮೂರು ಪಾಯಿಂಟ್ ಏಳು ಬಿಲಿಯನ್ ವರ್ಷಗಳ ಹಿಂದೆ ನೀರಲ್ಲಿ ಅಮೀಬಾ ಜೀವವನ್ನು ತಾಳ್ತು ಅಂತ ನೀವು ಕೇಳಿರ್ತೀರಾ. ನಂತರ the great oxidation event ಮೂಲಕ ಸಮುದ್ರ ಹಾಗೂ ವಾತಾವರಣದಲ್ಲಿ ಆಮ್ಲಜನಕದ ಪ್ರಮಾಣ ಜಾಸ್ತಿಯಾಗೋಕೆ ಶುರುವಾಯಿತು. ಆಗಿನಿಂದ ನಾನ್ನೂರ ನಲವತ್ತು ಮಿಲಿಯನ್ ವರ್ಷಗಳವರೆಗೆ ಹೆಚ್ಚಿನ ಜೀವಿಗಳಿದ್ದಿದ್ದು ಸಮುದ್ರಗಳಲ್ಲೇ. ಅದರಲ್ಲೂ ಕೋರಲ್ಸ್ ಅಂದರೆ ಹಾವಳಗಳು, ಚಿಪ್ಪಿನಿಂದ ಕವರ್ ಆಗಿರೋ ಬ್ರಾಕಿಯೋಪಾಡ್ಸ್ ಸಮುದ್ರದಲ್ಲಿದ್ವು. ಆಗಿನ್ನೂ ನೆಲದ ಮೇಲೆ ಜೀವಿಗಳ ವಿಕಸನ ಆಗಿರಲಿಲ್ಲ. ಈ ಓರ್ಡೋವಿಷಿಯನ್ ಪೀರಿಯಡ್ನ ಅಂತ್ಯದಲ್ಲಿ ಗೊಂಡ್ವಾನದಲ್ಲಿ ನೀರಿನ ಘನೀಕರಣ ಹೆಚ್ಚಾಯಿತು. ಆಗಿನ್ನೂ ಭೂಮಿ ಮೇಲೆ ಖಂಡಗಳಿರಲಿಲ್ಲ. ಸೂಪರ್ ಕಾಂಟಿನೆಂಟ್ Pangea ಹಾಗೂ ಏಕೈಕ ಸಮುದ್ರ ಅಥವಾ ಸಾಗರ Panthelus ಇತ್ತು. ಈ ಪ್ಯಾಂಜಿಯಾದ ಗೊಂಡ್ವಾನ ಪ್ರದೇಶದಲ್ಲಿ ಟೆಂಪರೇಚರ್ ಕುಸಿದು ನೀರು ಘನೀಕರಣ ಆಗೋಕೆ ಶುರುವಾದ್ಮೇಲೆ ಸಮುದ್ರದ ಮಟ್ಟ ಬಿದ್ದೋಯ್ತು. ಆಗಿನ್ನೂ ಗೊಂಡ್ವಾನ ಸಪರೇಟ್ ಕೂಡ ಆಗಿರಲಿಲ್ಲ. ಅಲ್ಲಿ ನೀರು ಘನೀಕರಣ ಆದಾಗ ಹೆಚ್ಚಿನ ಜೀವಸಂಕುಲ ಸಮುದ್ರದಲ್ಲೇ ಇದ್ದಿದ್ರಿಂದ ಅವುಗಳ ಆವಾಸ ಸ್ಥಾನಕ್ಕೆ ಕುತ್ತು ಬಂತು. ಇದರಿಂದ ಅಲ್ಲಿದ್ದ ಜೀವಿಗಳ ಅಂತ್ಯ ಆಯಿತು. ಒಂದು ಥಿಯರಿ ಪ್ರಕಾರ ಗೊಂಡ್ವಾನದ ನೀರು ಘನೀಕರಣಕ್ಕೆ ಕಾರಣ ವಾತಾವರಣದಲ್ಲಿ ಗ್ರೀನ್ ಹೌಸ್ ಗ್ಯಾಸಸ್ ಅಂದರೆ ಕಾರ್ಬನ್ ಡೈಆಕ್ಸೈಡ್ನಂತಹ ಅನಿಲಗಳು ಕಮ್ಮಿಯಾಗಿತ್ತು. ಆ ಟೈಮ್ನಲ್ಲಿ ಲಾರೇಷಿಯಾದಲ್ಲಿ ಅಪಾಲಾಷಿಯನ್ ಪರ್ವತಗಳು ರೂಪುಗೊಳ್ಳೋಕೆ ಶುರುವಾಗಿದ್ವು. ಈ ಪರ್ವತಗಳು ಅಮೆರಿಕದಲ್ಲಿವೆ. ಈ ಪುರಾತನ ಪರ್ವತಗಳಲ್ಲಿ ಸವೆತ ಉಂಟಾಗಿ ಅದರಲ್ಲಿದ್ದ ಸಿಲಿಕೇಟ್ ಕಲ್ಲುಗಳು ವಾತಾವರಣದಲ್ಲಿದ್ದ ಗ್ರೀನ್ ಹೌಸ್ ಗ್ಯಾಸನ್ನು ಹೀರ್ಕೊಂಡ್ವು ಅಂತ ವಿಜ್ಞಾನಿಗಳು ಹೇಳ್ತಾರೆ. ಇನ್ನೊಂದು ಥಿಯರಿ, ನೀರಿನಲ್ಲಿ ಕೆಲ ವಿಷಪೂರಿತ ಲೋಹಗಳು ಕರಗಿ ಪ್ರಾಣಿಗಳ ಅಳಿವಾಯಿತು ಅಂತ ಹೇಳುತ್ತೆ. ಸುಮಾರು ಎಂಬತ್ತೈದು ಪರ್ಸೆಂಟ್ ಜೀವಿಗಳು ಈ ಈವೆಂಟ್ನಲ್ಲಿ ಕಣ್ಮರೆ ಆಗ್ಬಿಟ್ವು. Number second, Late Devonian Extinction. ಸುಮಾರು ಮುನ್ನೂರ ಅರವತ್ತೈದು ಮಿಲಿಯನ್ ವರ್ಷಗಳ ಹಿಂದಿನ ಡಿವೋನಿಯನ್ ಏಜನ್ನು ಏಜ್ ಆಫ್ ಫಿಶ್ ಅಂತಾನೆ ಕರೀತಾರೆ. ಯಾಕಂದ್ರೆ ಈ ಪೀರಿಯಡ್ನಲ್ಲಿ ಸಮುದ್ರದಲ್ಲಿ ಮೀನುಗಳ ಪ್ರಭೇದಗಳ ವಿಕಸನ ಆಯಿತು. ಇದೇ ಟೈಮ್ನಲ್ಲಿ ನೆಲದ ಮೇಲೂ ಕೂಡ ಜೀವಿಗಳು ಬರೋಕೆ ಶುರುವಾದವು. ಮುಖ್ಯವಾಗಿ ಗಿಡ ಮರಗಳ ಉಗಮ ಹಾಗೂ ಬೆಳವಣಿಗೆ ಕೂಡ ಆಯಿತು. ಸ್ನೇಹಿತರೆ, ಈ ಗಿಡ ಮರಗಳೇ ಎರಡನೇ ಸಾಮೂಹಿಕ ಅಂತ್ಯಕ್ಕೆ ಕಾರಣ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಅದುವರೆಗೆ ಜ್ವಾಲಾಮುಖಿಯಿಂದ ಉಂಟಾದ ಕಲ್ಲು ಬಂಡೆಗಳಿಂದ ತುಂಬಿದ್ದ ಭೂಮಿಯನ್ನ ಗಿಡ ಮರಗಳ ಬೇರುಗಳು ಸವೆಸಿ ಮಣ್ಣು ಮಾಡಿದ್ವು. ಈ ಮಣ್ಣಿನಲ್ಲಿದ್ದ ಮಿನರಲ್ ಸಮುದ್ರದ ನೀರು ಸೇರಿ ಸಮುದ್ರದ ಮೇಲೆ ಭಾರಿ ಪ್ರಮಾಣದ ಆಲ್ಗಮ್ ಬೂಮ್ ಅಂದರೆ ಪಾಚಿಯಂಥ ಸಸ್ಯಗಳು ಸಮುದ್ರದ ಮೇಲ್ಮೈಯನ್ನ ಕವರ್ ಮಾಡಿಬಿಟ್ವು. ಆಗ ನೀರಿನಲ್ಲಿರೋ ಆಮ್ಲಜನಕವನ್ನು ಹೀರಿಕೊಳ್ಳೋ ಡೆಡ್ ಝೋನ್ಗಳು ಉಗಮ ಆಗಿದ್ವು. ಇದರಿಂದ ನೀರಿನಲ್ಲಿದ್ದ ಜೀವಿಗಳಿಗೆ ಆಕ್ಸಿಜನ್ ಪ್ರಮಾಣ ಸರಿಯಾಗಿ ಸಿಗಲಿಲ್ಲ. ಅವುಗಳ ಆಹಾರ ಸರಪಳಿ ಕೂಡ ಕಟ್ಟಾಯಿತು. ಈ ಕಂಡೀಷನ್ಗೆ ಹೊಂದಿಕೊಳ್ಳೋಕೆ ಸಾಧ್ಯವಾಗದ ಜೀವಿಗಳು ನಶಿಸಿ ಹೋದ್ವು. ಆಗ್ಲೇ ಕೆಲ ಪ್ರಭೇದಗಳು ನೀರನ್ನ ಬಿಟ್ಟು ನೆಲದ ಮೇಲೆ ಬಂದಿರೋಕೆ ಶುರು ಮಾಡಿದ್ವು. ಇದೇ ತರ ನೆಲದ ಮೇಲಿನ ಜೀವ ವಿಕಸನ ಶುರುವಾಗಿದ್ದು. ಇನ್ನೊಂದು ಸ್ಟಡಿ, ಆಗ ಭೂಮಿ ಮೇಲಿದ್ದ ಅಗ್ನಿ ಪರ್ವತಗಳ ಆಕ್ಟಿವಿಟಿ ಹೆಚ್ಚಾಗಿ ನೀರಿನಲ್ಲಿ ಆಕ್ಸಿಜನ್ ಪ್ರಮಾಣ ಕಮ್ಮಿ ಆಯಿತು ಅಂತ ಹೇಳುತ್ತೆ. ಇನ್ನು ಈ ಪೀರಿಯಡ್ನಲ್ಲಿ ಸುಮಾರು ಹತ್ತು ಮೀಟರ್ ಉದ್ದದ ಡಂಕ್ಲಿಯೋಸ್ಟಿಯಸ್ ಅನ್ನೋ ದೈತ್ಯ ಮೀನಿನ ಪ್ರಭೇದದ ಅಂತ್ಯ ಆಯಿತು ಅಂತ ಹೇಳಲಾಗುತ್ತೆ. ಈ ಎಕ್ಸ್ಟಿಂಕ್ಷನ್ನಲ್ಲಿ ಒಟ್ಟು ಎಪ್ಪತ್ತೈದು ಪರ್ಸೆಂಟ್ ಪ್ರಭೇದಗಳು ಕಣ್ಮರೆಯಾಗ್ಬಿಟ್ವು. Number three, Permian Triassic extinction. ಸ್ನೇಹಿತರೆ, ಇನ್ನೂರೈವತ್ಮೂರು ಮಿಲಿಯನ್ ವರ್ಷಗಳ ಹಿಂದೆ ನಡೆದ ಈ ಈವೆಂಟನ್ನು the great dying ಅಂತಲೂ ಕರೆಯಲಾಗುತ್ತೆ. ಯಾಕಂದರೆ ಈಗ ಆಲ್ರೆಡಿ ಆಗಿರೋ ಐದು ನಿರ್ನಾಮಗಳ ಪೈಕಿ, ಸಾಮೂಹಿಕ ಅಂತ್ಯದ ಪೈಕಿ ಇದು ಅತ್ಯಂತ ಭೀಕರ. ಇದರಲ್ಲಿ ಭೂಮಿ, ಸಮುದ್ರಗಳಲ್ಲಿದ್ದ ತೊಂಬತ್ತು ಪರ್ಸೆಂಟ್ ಪ್ರಭೇದಗಳು ಸತ್ತು ಹೋದ್ವು. ಆಗ ತಾನೇ ಭೂಮಿ ಮೇಲೆ ವಿಕಸನಗೊಳ್ತಾ ಇದ್ದ ಸರೀಸೃಪಗಳು ಅಂದರೆ ರೆಪ್ಟೈಲ್ಸ್, ಕೀಟಗಳು ಹಾಗೂ ಉಭಯವಾಸಿಗಳು ಅಂದರೆ ಆಂಫಿಬಿಯನ್ಸ್ ಈ ಇವೆಂಟ್ನಲ್ಲಿ ನಾಶವಾದವು. ಇದಕ್ಕೆ ಕಾರಣ ಸಾವಿರಾರು ವರ್ಷಗಳವರೆಗೆ ಈಗ ಸರ್ಬಿಯಾ ದೇಶ ಇರೋ ಪ್ರಾಂತ್ಯದಲ್ಲಿ ಉಕ್ಕಿ ಹರಿದ ಜ್ವಾಲಾಮುಖಿ, ಅದರಿಂದ ಉತ್ಪತ್ತಿಯಾದ ಇಂಗಾಲದ ಡೈಆಕ್ಸೈಡ್, ಅದರಿಂದ ಉಂಟಾದ ಗ್ರೀನ್ ಹೌಸ್ ಎಫೆಕ್ಟ್. ಪರಿಣಾಮ ಭೂಮಿಯ ತಾಪಮಾನ ಜಾಸ್ತಿಯಾಗಿ ಹವಾಮಾನದಲ್ಲಿ ಬದಲಾವಣೆಯಾಯಿತು, ಸಮುದ್ರ ಮಟ್ಟ ಜಾಸ್ತಿಯಾಯಿತು, ಆಮ್ಲ ಮಳೆ ಅಥವಾ ಆಸಿಡ್ ರೇನ್ ಉಂಟಾಯಿತು. ಸಮುದ್ರದ ನೀರಿನಲ್ಲಿ ಇಂಗಾಲದ ಡೈಆಕ್ಸೈಡ್ ಕರಗಿ ಜೀವಸಂಕುಲ ನಾಶ ಆಯಿತು. ಆಗ Pangea ಒಂದೇ ಭೂಭಾಗ ಆಗಿದ್ದರಿಂದ ಸಮುದ್ರದ ನೀರು ಈಗಿನಂತೆ ಸಮುದ್ರ ಮಾರುತಗಳಿಂದ, ವಾಟರ್ ಕರೆಂಟ್ಗಳಿಂದ ಹರಿತಾ ಇರಲಿಲ್ಲ. ಒಂದೇ ಕಡೆ ನಿಂತಿದ್ದರಿಂದ ಅದು ಬೇಗನೆ ವಿಷಪೂರಿತ ಆಯಿತು. ಮುಖ್ಯವಾಗಿ ಸಮುದ್ರದಲ್ಲಿದ್ದ ಕೋರಲ್ಸ್ ಈ ಪೀರಿಯಡ್ನಲ್ಲಿ ಹೆಚ್ಚಾಗಿ ನಶಿಸಿ ಹೋದ್ವು. Number four, Triassic Jurassic extinction. Jurassic ಅನ್ನೋ ಪದ ಕೇಳೋಕೆ ಒಂಥರ ಚೆನ್ನಾಗಿದೆಯಲ್ಲ. ಸುಮಾರು ಇನ್ನೂರು ಮಿಲಿಯನ್ ವರ್ಷಗಳ ಹಿಂದಿನ ಪೀರಿಯಡ್ ಇದು. ಆ ಟೈಮ್ನಲ್ಲಿ Pangea ಕೂಡ ತುಂಡು ತುಂಡಾಗಿ ಖಂಡಗಳು, ಸಮುದ್ರಗಳು ರೂಪುಗೊಳ್ತಾ ಇದ್ವು. ಭೂಫಲಕಗಳು ಅಥವಾ ಟೆಕ್ಟಾನಿಕ್ ಪ್ಲೇಟ್ಸ್ ಶಿಫ್ಟ್ ಆಗ್ತಾ ಜ್ವಾಲಾಮುಖಿಗಳು ಉಕ್ತಾ ಇದ್ವು. ಇದೇ ಟೈಮ್ನಲ್ಲಿ ಭೂಮಿ ಮೇಲೆ ಆ ಅದ್ಭುತ ಜೀವಿಗಳ ವಿಕಸನ ಆಗ್ತಾ ಇತ್ತು. ಎಸ್, ಡೈನೋಸಾರ್ಗಳು ಜಗತ್ತಿನ ತುಂಬೆಲ್ಲ ಓಡಾಡ್ತಾ ಇದ್ದ ಟೈಮ್ ಅದು. ಹಾರಾಡೋ ಟೆರೋಸಾರ್ಗಳು, ಪುರಾತನ ಮೊಸಳೆಗಳು ಇದ್ದ ಕಾಲ ಇದು. ಈ ಟೈಮ್ನಲ್ಲಿದ್ದಿದ್ದು ಸಣ್ಣ ಗಾತ್ರದ ಡೈನೋಸಾರ್ಗಳು ಜೊತೆಗೆ ಸೀಗಡಿ ಮೀನಿನಂತಹ ಸೆರಾಟೈಟಿಡಾನ್ಸ್ ವಿಕಸನ ಹೊಂದಿದ್ವು. ಕ್ಯಾಪಿಟೋಸಾರ್ನಂತಹ ಬೃಹತ್ ಗಾತ್ರದ ಮೊಸಳೆಗಳಿದ್ವು. ಫೈಟೋಸಾರ್ನಂತಹ ಡೈನೋಸಾರ್ಗಳು ಓಡಾಡ್ತಾ ಇದ್ವು. ಈಗ ಜುರಾಸಿಕ್ ಪಾರ್ಕ್ನಲ್ಲಿ ಬರುವಂಥ ಟೈರೆಕ್ಸ್ನಂತಹ ದೈತ್ಯ ಡೈನೋಸಾರ್ಗಳು ಆಗಿನ್ನೂ ಇರಲಿಲ್ಲ. ಈ ಪೀರಿಯಡ್ನ ಜೀವಿಗಳ ಅಂತ್ಯಕ್ಕೂ ಜ್ವಾಲಾಮುಖಿ ಕಾರಣ. ಅದರ ಜೊತೆಗೆ ಸಣ್ಣ ಪ್ರಮಾಣದ ಕ್ಷುದ್ರ ಗ್ರಹಗಳು, ಆಸ್ಟ್ರಾಯ್ಡ್ಸ್ ಭೂಮಿಗೆ ಬಿದ್ದಿದ್ವು. ಈಗಲೂ ಕೆನಡಾದಲ್ಲಿ ಲೇಟ್ ಟ್ರಯಾಸಿಕ್ ಕಾಲದಲ್ಲಿ ಆಸ್ಟ್ರಾಯ್ಡ್ನಿಂದ ಉಂಟಾದ ಮ್ಯಾನಿಕೋಗನ್ ಸರೋವರ ಇದೆ. ಏನು ಜ್ವಾಲಾಮುಖಿಗಳಿಂದ ಉಂಟಾದ ಕ್ಲೈಮೇಟ್ ಚೇಂಜ್ನಿಂದಾಗಿ ಜಾಗತಿಕ ತಾಪಮಾನ ಜಾಸ್ತಿಯಾಗಿ ಈ ಎಕ್ಸ್ಟಿಂಕ್ಷನ್ ಉಂಟಾಯಿತು. ಸುಮಾರು ಎಂಬತ್ತು ಪರ್ಸೆಂಟ್ ಪ್ರಭೇದಗಳು ನಶಿಸಿ ಹೋದವು. ಇದರಲ್ಲಿ ಉಳ್ಕೊಂಡ ಕೆಲ ಪ್ರಭೇದಗಳು ಮುಂದೆ ಕ್ರೆಟಾಷಿಯಸ್ ಪೀರಿಯಡ್ನಲ್ಲೂ ಇದ್ವು. Number five, K P G extinction ಅಥವಾ ಕ್ರೆಟಾಷಿಯಲ್ ಪ್ಯಾಲಿಯೋಜೀನ್ ಎಕ್ಸ್ಟಿಂಕ್ಷನ್. ಇದು ಬಹಳ ಫೇಮಸ್ ಎಕ್ಸ್ಟಿಂಕ್ಷನ್ ಸ್ನೇಹಿತರೆ.
ಯಾಕಂದರೆ ಇಂದಿಗೂ ಜೀವಂತ ಕುರುಹು ಬಿಟ್ಟು ಹೋಗಿರೋ ಇವೆಂಟ್ ಇದು. ಒಂದಲ್ಲ ಎರಡಲ್ಲ, ಸುಮಾರು ಹತ್ತು ಸಾವಿರ ಡೈನೋಸಾರ್ ಪ್ರಭೇದಗಳ ಪಳೆಯುಳಿಕೆಗಳು ಇದುವರೆಗೂ ಸಿಕ್ಕಿವೆ. ಇದರಲ್ಲಿ ಒಂಬೈನೂರಕ್ಕೂ ಅಧಿಕ ಸ್ಪೀಶೀಸ್ಗೆ ಹೆಸರನ್ನು ಕೂಡ ಕೊಡಲಾಗಿದೆ. ಇದರ ಡೇಟಾ ಮೇಲೇ Jurassic Park, ಜುರಾಸಿಕ್ ವರ್ಲ್ಡ್ನಂತಹ ಅದ್ಭುತ ಸಿನಿಮಾಗಳು ಬಂದಿರೋದು. ಕಾಲ್ಪನಿಕ ಅಲ್ಲ ಇದ್ಯಾವುದೂ ಕೂಡ. ಈ ಹಿಂದೆ ಆ ಜೀವಿಗಳು ರೂಲ್ ಮಾಡಿದ್ವು ಈ ಭೂಮಿಯನ್ನು. ಅದಕ್ಕೆ ಈಗಿನ ಕಾಲದ ಮನುಷ್ಯರೊಂದಿಗೆ ಅವು ಎದುರಾದರೆ ಹೇಗಾಗುತ್ತೆ ಅನ್ನೋ ಕಲ್ಪನೆಯ ಟ್ವಿಸ್ಟ್ ಸೇರಿಸಿದಾರಷ್ಟೇ. ಆ ಜೀವಿಗಳು ಕಾಲ್ಪನಿಕ ಅಲ್ಲ, ಇದ್ವು, ಭೂಮಿಯನ್ನು ರೂಲ್ ಮಾಡಿದ್ವು ಅವು. ಅವುಗಳ ಅಸ್ಥಿಪಂಜರ ಮೊಟ್ಟೆ ಎಲ್ಲ ಸಿಗ್ತಾ ಇರುತ್ತೆ ತೆರೆ ಮೇಲೆ. ಆ ಲೋಕ ಅದೇ ಕಾರಣಕ್ಕೆ ಬಂದಿರೋದು. ಈಗ ಸಿಕ್ಕಿರೋ ಪಳೆಯುಳಿಕೆಗಳ ಗಾತ್ರ ನೋಡಿ ಮೈ ಜುಮ್ ಅನಿಸುತ್ತೆ. ಈಗಿನ ಮೆಕ್ಸಿಕೋದ ಯುಕಟಾನ್ ಪೆನಿನ್ಸುಲಾದಲ್ಲಿ ಆಕಾಶಕಾಯವೊಂದು ವೃತ್ತಾಕಾರದ ಸಿಗ್ನೇಚರ್ ಹಾಕಿ ಹೋಗಿದೆ. ತಾನು ಬಂದು ಭೂಮಿಗೆ ಅಪ್ಪಳಿಸಿದ ಕುರುಹನ್ನ ಬಿಟ್ಟಿದೆ. ಇದು ಹೇಗೆ ಭೂಮಿಗೆ ಗುದ್ದಿ ಹೋಯಿತು ಅಂತ ಹೇಳೋಕ್ಕೂ ಮುಂಚೆ ಈ ಟೈಮ್ನಲ್ಲಿದ್ದ ಪ್ರಾಣಿಗಳ ಬಗ್ಗೆ ಒಮ್ಮೆ ನೋಡ್ಬಿಡೋಣ. ಟರ್ಟಲ್ಸ್, ಆಮೆಗಳು. ಸ್ನೇಹಿತರೆ, ಪ್ಯಾಲಿಯೋಜೀನ್ ಕಾಲದಲ್ಲಿ, ಮೆಸೊಜೋಯಿಕ್ ಕಾಲದಲ್ಲಿದ್ದ ಆಮೆಗಳು ಈಗಲೂ ಇವೆ. ಅವು ಡೈನೋಸಾರ್ಗಳನ್ನು ನೋಡಿ ನಮ್ಮನ್ನು ನೋಡಿವೆ. ಅವು ಅಂದರೆ ಅವುಗಳ ಕುಟುಂಬಸ್ಥರು ಈ ಭೂಮಿ ಕಂಡ ಎರಡು ಡಾಮಿನೆಂಟ್ ಸ್ಪೀಷೀಸ್ಗಳನ್ನು ನೋಡಿದ್ದಾರೆ. ಇನ್ನು ರೈಂಕೋಸೆಫೀಲಿಯಾ, ಈಗಿನ ಓತಿಕೇತ ಅಂತೀವಲ್ಲ ಅದು, ಆಮೇಲೆ ಹೆಂಟೆ, ಗೊದ್ದಗಳ ಪೂರ್ವಜರು ಈ ಕಾಲದಲ್ಲಿದ್ದರು. ಹಲ್ಲಿಗಳು ಹಾಗೂ ಹಾವುಗಳ ವಿಕಸನ ಆಗಿದ್ದು ಕೂಡ ಈ ಕಾಲದಲ್ಲಿ. ಮೊಸಳೆ, ಶಾರ್ಕ್ಗಳ ಪೂರ್ವಜ ಮೋಸಾಸಾರಸ್ಗಳು, ಪ್ಲೆಸಿಯೋಸಾರಸ್ಗಳು ಇವೆಲ್ಲ ಇದ್ವು. ಈಗಿನ ಹಕ್ಕಿ ಪಕ್ಷಿಗಳ ಪೂರ್ವಜರಾಗಿರೋ ನಿಸ್ಟೋಸಾರಿಡೆ, ಓರ್ನಿಥೋಚೆರಿಡಿಸ್ಗಳಿದ್ವು. Jurassic Park ಅಥವಾ ಜುರಾಸಿಕ್ ವರ್ಲ್ಡ್ನ ಲೀಡ್ ಕ್ಯಾರೆಕ್ಟರ್ ಟಿರೆಕ್ಸ್ ಅಥವಾ ಟೈರನೋಸಾರಸ್. ಕಿಂಗ್ ಕಾಂಗ್ ಪಿಕ್ಚರ್ನಲ್ಲಿ ಹೀರೋಯಿನ್ ಕಾಪಾಡೋಕೆ ಕಿಂಗ್ ಕಾಂಗ್ ಸಾಯಿಸುತ್ತಲ್ಲ, ಆ ಟಿರೆಕ್ಸ್ಗಳು ಈ ಕಾಲದಲ್ಲಿದ್ವು. ಹೀಗೆ ಎಲ್ಲ ಚೆನ್ನಾಗೇ ಇತ್ತು. ಆದರೆ ಅವತ್ತೊಂದಿನ ಆಗಲೇ ಹೇಳಿದ ಹಾಗೆ ಒಂದು ಕ್ಷುದ್ರ ಗ್ರಹ ಬಂದು ಭೂಮಿಗೆ ಮುತ್ತು ಕೊಟ್ಟು ಹೋಗ್ಬಿಡ್ತು. Zurastroid. ಸ್ನೇಹಿತರೆ, ಜುರಾಸಿಕ್ ಯುಗವನ್ನ ಅಂತ್ಯ ಮಾಡಿದ ಈ ಆಸ್ಟ್ರಾಯ್ಡ್ ಅನ್ನ Zurastroid ಅಂತಾನೆ ಕರೆಯಲಾಗುತ್ತೆ. ಆಗಲೇ ಹೇಳಿದ ಹಾಗೆ ಮೆಕ್ಸಿಕೋದ ಯುಕಟಾನ್ ಪೆನಿನ್ಸುಲಾದಲ್ಲಿ ಈ ಕ್ಷುದ್ರ ಗ್ರಹ ಚಿಕ್ಸ್ಕುಲಬ್ ಅನ್ನೋ ಕ್ರೇಟರ್ ಅನ್ನ, ದೊಡ್ಡ ಗುಂಡಿಯನ್ನ ಸೃಷ್ಟಿ ಮಾಡಿದೆ. ಒಂದು ಪುಟ್ಟ ಕೆರೆಯಲ್ಲಿ ಒಂದು ಪುಟಾಣಿ ಕಲ್ಲನ್ನ ಎಸೆದರೆ ಯಾವ ರೀತಿ ಅಲೆಗಳು ಸೃಷ್ಟಿಯಾಗತ್ತಲ್ಲ, ನೀವು ನೋಡಿರ್ತೀರಲ್ಲ, ಅಂಥದ್ರಲ್ಲಿ ಸುಮಾರು ಹದಿಮೂರು ಕಿಲೋಮೀಟರ್ ಅಗಲ ಗಾತ್ರ ಇರೋ ದೊಡ್ಡ ಆಸ್ಟ್ರಾಯ್ಡ್ ಗಂಟೆಗೆ ಎಪ್ಪತ್ತೆರಡು ಸಾವಿರ ಕಿಲೋಮೀಟರ್ ವೇಗದಲ್ಲಿ, ಅಂದ್ರೆ ಸೆಕೆಂಡ್ಗೆ ಸುಮಾರು ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಬಂದು ಭೂಮಿಗೆ ಬ್ಯಾಂಕ್ ಗುದ್ದು ಬಿಟ್ರೆ ಏನಾಗುತ್ತೆ? ಆ ದಿನ ಆಗಿದ್ದು ಇದೇನೆ. ಆಸ್ಟ್ರಾಯ್ಡ್ ಕೊಟ್ಟ ಮುತ್ತಿಗೆ ಭೂಮಿ ಅಲ್ಲೋಲ ಕಲ್ಲೋಲವಾಯಿತು. ಮೊದಲಿಗೆ ಇಂಪ್ಯಾಕ್ಟ್ ಆದ ಜಾಗದಲ್ಲಿ ಹನ್ನೆರಡು ಕಿಲೋಮೀಟರ್ ಆಳದ ಕ್ರೇಟರ್ ಬಂತು. ಅದರ ಸುತ್ತ ಒಂದೂವರೆ ಸಾವಿರ ಕಿಲೋಮೀಟರ್ ಡಯಾಮೀಟರ್ನಲ್ಲಿ ಇದ್ದದ್ದೆಲ್ಲವನ್ನ ಸುಟ್ಟು ಬೂದಿ ಮಾಡ್ತು. ಯಾಕಂದ್ರೆ ಆ ಇಂಪ್ಯಾಕ್ಟ್ನಿಂದ ಉತ್ಪತ್ತಿಯಾದ ಶಕ್ತಿ ಹಿರೋಶಿಮಾ ಮೇಲೆ ಬಿದ್ದ ಅಣ್ವಸ್ತ್ರದ ಶಕ್ತಿಗಿಂತ ನೂರು ಕೋಟಿ ಪಟ್ಟು ಹೆಚ್ಚಿತ್ತು. ಆ ಶಕ್ತಿ ಇನ್ಸ್ಟಂಟ್ ಆಗಿ ಜಗತ್ತಿನ ತಾಪಮಾನವನ್ನ ಒಂದಷ್ಟು ಡಿಗ್ರಿ ಜಾಸ್ತಿ ಮಾಡ್ತು. ಇನ್ಸ್ಟೆಂಟ್ ಆಗಿ ಕಾಡುಗಳಿಗೆ ಬೆಂಕಿ ಇಡ್ತು. ಅಷ್ಟೂ ಜಾಗದಲ್ಲಿ ಎದ್ದ ಧೂಳು ಹೊಗೆ ಇಡೀ ವಾಯುಮಂಡಲವನ್ನು ಕವರ್ ಮಾಡ್ತು. ಸಮುದ್ರದಲ್ಲಿ ಕಿಲೋಮೀಟರ್ ಗಟ್ಟಲೆ ಸುನಾಮಿ ಅಲೆಗಳೆದ್ವು, ಭೂಕಂಪ ಜ್ವಾಲಾಮುಖಿಗಳು ಉಂಟಾದವು. ಇಂಪ್ಯಾಕ್ಟ್ನಿಂದ ಒಂದಷ್ಟು ಜೀವಿಗಳು ನಶಿಸಿ ಹೋದರೆ ನಂತರ ಹತ್ತಾರು ವರ್ಷಗಳು ವಾತಾವರಣದಲ್ಲಿ ಧೂಳು ಕವರ್ ಆಗಿ ಸೂರ್ಯನ ಬೆಳಕು ಬೀಳದಂತಾಯಿತು. ಸಸ್ಯಗಳು ನಶಿಸಿ ಹೋದ್ವು. ಇದರಿಂದ ಸಸ್ಯಾಹಾರಿ ಡೈನೋಸಾರ್ಗಳು, ಅವನ ನಂಬಿಕೊಂಡಿದ್ದ ಮಾಂಸಾಹಾರಿ ಡೈನೋಸಾರ್ಗಳು ಎಲ್ಲ ನಶಿಸಿ ಹೋದ್ವು. ಎಪ್ಪತ್ತೈದು ಪರ್ಸೆಂಟ್ ಪ್ರಭೇದಗಳು ಸತ್ತು ಆಮೆ ಸೇರಿ ಕೆಲವೇ ಕೆಲವು ಸ್ಪೀಶೀಸ್ಗಳು ಮಾತ್ರ ಈ ಎಕ್ಸ್ಟಿಂಕ್ಷನ್ನಲ್ಲಿ ಉಳ್ಕೊಂಡ್ವು. ಈಗ ಜಗತ್ತಲ್ಲಿ ಪಕ್ಷಿಗಳನ್ನ ಸೇರಿ ಸುಮಾರು ಹತ್ತು ಸಾವಿರ ಪ್ರಭೇದಗಳಿಗೆ ಪ್ಯಾಲಿಯೋಜೀನ್ ಕಾಲದ ಪ್ರಾಣಿಗಳೇ ಪೂರ್ವಜರು. ಈ ಎಲ್ಲ ಇವೆಂಟ್ಗಳು ಒಂದೆರಡು ವರ್ಷದಲ್ಲಾಗಿದ್ದಲ್ಲ. ಪ್ಯಾಲಿಯೋಜೀನ್ ಎಕ್ಸ್ಟಿಂಕ್ಷನ್ನ Asteroid Impact ಬಿಟ್ಟರೆ ಮಿಕ್ಕೆಲ್ಲ ವಿನಾಶದ ಪ್ರಕ್ರಿಯೆಗಳು ಸಾವಿರಾರು, ಕೆಲವೊಮ್ಮೆ ಮಿಲಿಯನ್ ಗಟ್ಟಲೆ ವರ್ಷಗಳನ್ನು ತಗೊಂಡಿವೆ. ಆದರೆ ಆ ಐದು ಈವೆಂಟ್ಗಳಿಗಿಂತ ವೇಗವಾಗಿ ಈ ಕಾಲದಲ್ಲಿ ಎಕ್ಸ್ಟಿಂಕ್ಷನ್ ನಡೀತಾ ಇದೆ. ಆಗ ಜ್ವಾಲಾಮುಖಿಗಳು ಹೊರಸೂಸಿದ್ದಕ್ಕಿಂತ ಹೆಚ್ಚಿನ ಕಾರ್ಬನ್ ಡೈಆಕ್ಸೈಡನ್ನು ಮನುಷ್ಯ ಸ್ಮೂತ್ ಕ್ರಿಮಿನಲ್ ಆಗಿ ಹೊರಸೂಸ್ತಾ ಇದ್ದಾನೆ. ಒಂದು ರೀತಿಯಲ್ಲಿ ಆ Asteroid Impact ಆಗಿದ್ರಿಂದಾನೇ ನಾವು ನೀವೆಲ್ಲ ಭೂಮಿ ಮೇಲಿರೋದು ಇವತ್ತು. ಯಾಕಂದರೆ ಡೈನೋಸಾರ್ಗಳ ಅಂತ್ಯ ಆದಮೇಲೆ ಮನುಷ್ಯನನ್ನು ಸೇರಿ ಇತರ ಸಸ್ತನಿಗಳ, ಮ್ಯಾಮಲ್ಗಳ ವಿಕಸನ ಆಗಿದ್ದು. ಆನೆ, ಹುಲಿ, ಜಿಂಕೆ, ಗೆಂಡಾಮೃಗ ಸೇರಿ ಈ ಎಲ್ಲ ಪ್ರಾಣಿಗಳ ವಿಕಸನ ಆಗಿದ್ದು. ಇಲ್ಲದೇ ಇದ್ರೆ ಈಗಲೂ ಜಗತ್ತನ್ನ ಡೈನೋಸಾರ್ಗಳೇ ಡಾಮಿನೇಟ್ ಮಾಡ್ತಾ ಇದ್ವು. ಸೊ ಯಾರಿಗೊತ್ತು ಮುಂದೆ ಯಾರ ಟರ್ನ್ ಅಂತ, ಮುಂದೆ ಯಾರ ಸರದಿ ಅಂತ. ಮುಂದೆ ಬರೋ ಇನ್ನೊಂದು ಜೀವಿಗಳಿಗೆ ನಾವು ಕೂಡ ಜಾಗ ಖಾಲಿ ಮಾಡಿ ಹೋಗೋ ಸ್ಕ್ರಿಪ್ಟನ್ನು ಈ ಸೃಷ್ಟಿ ಬರ್ದಾಗಿರ್ಬೋದು, ಗೊತ್ತಿಲ್ಲ. ಅಲ್ಲಿ ತನಕ ಆರಾಮಾಗಿರಿ, ಭೂಮಿಯನ್ನು ಕಾಪಾಡ್ಕೊಂಡು ಚೆನ್ನಾಗಿರೋ ಪ್ರಯತ್ನ ನಡೆಸ್ತಾ ಇರಿ, ನಡೆಸ್ತಾ ಇರೋಣ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.